Hi all, welcome back to my channel. So ಇವತ್ತು ಬೆಳಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಸಂಡೇ. ಸೊ ಸಂಡೇ ಆದರೂ ಸ್ಕೂಲಿಗೆ ಕಳಿಸ್ತಾ ಇದ್ದೀನಿ. ಸೊ ಸ್ಕೂಲ್ಗೆ ಅಂದರೆ ಅವನಿಗೊಂದು ಕಾಂಪಿಟೇಷನ್ ಇತ್ತು, ಹಾಗಾಗಿ ಬೆಳಗ್ಗೆನೇ ಹೊರಟಿದ್ದ. ಆಲ್ಮೋಸ್ಟು ಸಿಕ್ಸ್ ಫಾರ್ಟಿ ಫೈವ್ ಏನೋ ಆಗಿತ್ತು ಆವಾಗ ರೆಡಿ ಮಾಡ್ತಾಯಿದ್ದೆ. ಸೊ ಕ್ರೀಮು ಪೌಡ್ರೇ ಹಚ್ಕೊಳ್ಳಲ್ಲ, ನಾನು ನಾನೇನು ಹುಡುಗಿನ ಹುಡುಗಿನ ಅಂತ ಇದು ಮಾಡ್ತಾನೆ. ಸೊ ಹಂಗಾಗಿ ಬೆಳಗ್ಗೆ ನಾವೇ ಹಚ್ಚಿ ಕಳಿಸ್ಬೇಕು ಅವನಿಗೆ, ಜಾಸ್ತಿನೂ ಹಚ್ಚೋಂಗಿಲ್ಲ, ಅಷ್ಟೊಂದು ಹಠ ಅಂದ್ರೆ ಹಠ ಮಾಡ್ತಾನೆ ಅವನು. ಬೆಳಗ್ಗೆ ಏನು ಕಾಂಪಿಟೇಷನ್ ಅಂತ ಹೇಳಿದ್ರೆ ಕರಾಟೆದು ಕಾಂಪಿಟೇಷನ್ ಇತ್ತು, ಟೈಕ್ವಾಂಡೋ ಕಾಂಪಿಟೇಷನು. ಹಾಗಾಗಿ ಫಾರ್ಮ್ ಎಲ್ಲ ತೆಗ್ದು ಕೊಡ್ತಾಯಿದ್ದೆ, ಅದರಲ್ಲೆಲ್ಲ ಇನ್ಸ್ಟ್ರಕ್ಷನ್ಸ್ ಎಲ್ಲ ಇತ್ತು. ಸೊ ಫೋಟೋ ಸ್ಟಿಕ್ ಮಾಡಿ ಮತ್ತು ಪೇರೆಂಟ್ಸ್ ಸಿಗ್ನೇಚರು ಮತ್ತು ಕಾಂಪೀಟ್ ಮಾಡೋರ್ದು ಮಕ್ಕಳದ್ದು ಸಿಗ್ನೇಚರ್ ಬೇಕು ಅಂತ ಹೇಳಿದರು. ಹಂಗಾಗಿ ಎಲ್ಲ ಸಿಗ್ನೇಚರೆಲ್ಲ ಮಾಡಿ ಅದೆಲ್ಲ ಕೊಡ್ತಾಯಿದ್ದೆ, ಇಟ್ಕೊ ಬ್ಯಾಗ್ ಒಳಗಡೆ ಅಂತ ಹೇಳ್ಬಿಟ್ಟು. ಸೊ ಬನ್ನಿ ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ಈ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ. ಮತ್ತು ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿ ಕಾಣುವಂಥ ಬೆಲ್ಲೈಕಾನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಸ್ಕಿಪ್ ಮಾಡದೆ ಈ ವಿಡಿಯೋನ ವಾಚ್ ಮಾಡಿ ಅಂತ ಕೇಳ್ತಾ ಬನ್ನಿ ಆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವಾಗ ಟ್ರ್ಯಾಕ್ ಸೂಟ್ಲೇ ಹಾಕೊಂಬರಕ್ಕೆ ಕೇಳಿದರು, ಸ್ಕೂಲ್ ಟ್ರ್ಯಾಕ್ ಸೂಟು, ಹಾಗಾಗಿ ಟ್ರ್ಯಾಕ್ ಸೂಟ್ ಹಾಕ್ಕೊಂಡಿದ್ದ. ಇಲ್ಲಿ ನಾವಿರೋದು ಬಂದು ಹಳ್ಳಿಲಾಗಿರೋದ್ರಿಂದ ಇಲ್ಲಿಗೆ ವ್ಯಾನ್ ಬರೋದಿಲ್ಲ, ಸ್ಕೂಲ್ ವ್ಯಾನು. ಸೊ ಸಿಟಿಗೆ ಬಿಟ್ಟು ಬಿಟ್ಟು ಬರಬೇಕಾಗಿತ್ತು. ರೆಗ್ಯುಲರಾಗಿ ಸ್ಕೂಲ್ ಡೇಸ್ ವೀಕ್ ಡೇಸಲ್ಲಿ ಸ್ಕೂಲ್ ಇರುವಾಗ ವ್ಯಾನ್ ಇಲ್ಲಿಗೆ ಬರುತ್ತೆ. ಬಟ್ ಇವತ್ತು ಬರೀ ಕಾಂಪೀಟ್ ಮಾಡುವಂಥ ಮಕ್ಕಳು ಮಾತ್ರ ಅಲ್ವಾ, ಹಾಗಾಗಿ ನಾವು ಸಿಟಿಗೆ ಬಿಟ್ಟು ಬರಬೇಕಾಗಿತ್ತು. ಸೊ ಹಾಗೆ ಹೊರಟ. I D card ಸ್ವಲ್ಪ ಕಿತ್ತೋಗಿತ್ತು, ಅದು ನಿನ್ನೆನೇ ಕೊಟ್ಟಿರಲಿಲ್ಲ ಅವನು ನನಗೆ ಸ್ಟಿಚ್ ಮಾಡಿಕೊಡು ಅಂತ. ಬಟ್ ಇವಾಗ ಕೊಡ್ತಾಯಿದ್ದ, ಕೊಟ್ಟ. ಹಾಗಾಗಿ ಅವನಿಗೆ ಬರೀ ಪಿನ್ನ ಹಾಕ್ಬಿಟ್ಟು I D card ಹಾಗೆ ಹಾಕಿ ಕಳಿಸ್ದೆ. ಸೊ ಇವಾಗ ಬೆಳಗ್ಗೆ ಸೆವೆನ್ ತರ್ಟಿಗೆ ಟೌನಿಂದ ವ್ಯಾನ್ ಹೊರಡುತ್ತೆ ಸಿಟಿಯಿಂದ. ಹಾಗಾಗಿ ಅದು ಏಳು ಗಂಟೆಗೆಲ್ಲ ಮನೆ ಬಿಟ್ಟರು. ಸ್ವಲ್ಪ ಟೈಮ್ ಆಗಿರೋದ್ರಿಂದ ಬೇಗನೆ ಹೊರಟೋದ್ರು. ಏಳು ಏಳು ಹತ್ತೇನೋ ಆಗಿತ್ತು ಟೈಮು. ಬೆಳಗ್ಗೆ ಟಿಫನ್ ಏನೂ ಮಾಡಲಿಲ್ಲ ನಾನು, ಅಷ್ಟು ಬೇಗನೆ ಇನ್ನೇನು ಮಾಡೋಕ್ಕೆ ಹೋಗೋಣ ಅಂತ ಹೇಳಿ ಟಿಫನ್ ಏನೂ ಮಾಡಲಿಲ್ಲ. ಅಲ್ಲೇ ಹೋಟ್ಲಲ್ಲಿ ಏನಾದರೂ ಇಡ್ಲಿ ತಿನ್ನಿಸ್ಕೊಂಡು ಕರ್ಕೊಂಡು ಹೋಗ್ರಿ ಅಂತ ಹೇಳಿ ಅವನಿಗೆ ಇಡ್ಲಿ ತಿನ್ನಿಸಿ ಹಾಗೆ ಮನೆಗೂ ಕೂಡ ಇಡ್ಲಿ ತೊಗೊಂಡು ಬಂದಿದ್ದರು. ಇವಾಗ ಅವನು ಹೋಗಾದಮೇಲೆ ನಾವು ಮಧ್ಯಾಹ್ನ ತಿಂಡಿ ಎಲ್ಲ ಮಾಡ್ಕೊಂಡು ಕೆಲಸ ಎಲ್ಲ ಮುಗಿಸ್ಕೊಂಡು ಇಲ್ಲಿಗೆ ಬಂದ್ವಿ ನಮ್ಮಮ್ಮನ ಮನೆಗೆ. ಹಲಸಿನ ಹಣ್ಣಿತ್ತು. ಹಲಸಿನ ಹಣ್ಣು ಅಂದರೆ ತುಂಬ ಅಂದರೆ ತುಂಬ ಬಿಟ್ಟಿತ್ತು ಹಲಸಿನ ಮರದ ಹಣ್ಣುಗಳು. ಯಾರೋ ಒಬ್ಬರು ಕೇಳಿದರು ಹಲಸಿನ ಹಣ್ಣು ಕೊಯ್ಕೊಂಡು ಹೋಗ್ತೀವಿ ಅಂತ ಹೇಳಿ. ಸೊ ಅವರು ಬೇಡ ಅಂತ ಹೇಳಿದ್ರು, ನಾನೇ ಅಷ್ಟು. ಬಟ್ ಅಷ್ಟೊಂದು ಯಾರು ತಿಂತಾರೆ ಹಣ್ಣು, ಹಾಗಾಗಿ ಒಂದು ಸ್ವಲ್ಪ ಸ್ವಲ್ಪ ನಾಲ್ಕು ನಾಲ್ಕು ಬಿಟ್ಟು ಕೊಯ್ಕೊಂಡು ಹೋಗ್ರಿ ಅಂತ ಹೇಳಿದ್ರೆ ಅವರು ಒಂದು ಎರಡೆರಡು ಬಿಟ್ಟು ಎಲ್ಲ ಕೊಯ್ಕೊಂಡು ಹೋಗ್ಬಿಟ್ಟಿದ್ರು. ಅದು ನೋಡಿದ್ರೆ ಇಟ್ಟಿದ್ವಿ, ಹುಳ ಆಗಿಬಿಟ್ಟಿತ್ತು. ಹುಳ ಅಂದರೆ ಕೆಟ್ಟೋಗಿತ್ತು. ಹಾಗಾಗಿ ಸರಿ ಇನ್ನೇನು ಮಾಡೋದು, ಇಲ್ಲೇ ತೊಗೊಂಡೋಗೋಣ ಅಂತೇಳಿ ಇಲ್ಲಿಗೆ ತೊಗೊಂಬಂದ್ವಿ. ಸೊ ಸಂಜೆ ಆಯಿತು. ಇವಾಗ ನನ್ನ ಮಗ ಆಲ್ಮೋಸ್ಟ್ ಬರೋ ಟೈಮು ಆರೂವರೆಗೆ ಬಂದ ಅಂತ.
ಏನ್ ತಂದಪ್ಪ?
ಮೆಡಲ್ ಎರಡು ಹಂಗ್ ಹೊಡೆದಿದ್ದೀನಿ ಇವತ್ತು.
ತೆಗಿಲಿಲ್ಲ ಈಗ ಮಾಡಿದ್ದೀನಿ.
ಮೆಡಲ್ ತೋರಿಸ್ತೀನಿ ಬೇಕಾದ್ರೆ. ಮನೇಲಿ ಇನ್ನೊಬ್ರು ಬಂದ್ರು, ಅವರು ನನ್ನ ಕೈಲಿ ಹೊಡಿಯಕ್ ಆಗ್ಲಿಲ್ಲ. ಒನ್ ಪಾಯಿಂಟಿಗೆ ಆವಣ್ಣ ಗೆದ್ಬಿಡ್ತು.
ಮಕ್ಕಳು ಯಾವುದಾದ್ರೂ ಕಾಂಪಿಟೇಷನ್ಗೆ ಹೋಗಿ ಪಾರ್ಟಿಸಿಪೇಟ್ ಮಾಡಿದ್ದಾರೆ, ಅದರಲ್ಲೂ ಮೆಡಲ್ ಏನಾದರೂ ತಂದಿದ್ದಾರೆ ಅಂದರೆ ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ. ಸೊ ನನಗೂ ಕೂಡ ಹಾಗೆ ನನ್ನ ಮಗನಿಗೆ ಸೆಕೆಂಡ್ ಪ್ಲೇಸ್ ಬಂದಿದೆ ಅಂತ ಹೇಳಿ ಸಿಲ್ವರ್ ಮೆಡಲ್ ಬಂದಿತ್ತು. ಪೂಮ್ಸೆ ಮತ್ತು ಕ್ಯೋಗಿ ಅಂತನೋ ಏನೋ ಹೇಳ್ದ, ನನಗದು ಅಷ್ಟು ಬ ಗೊತ್ತಿಲ್ಲ. ಸೊ ಅದೆರಡರಲ್ಲೂ ಕೂಡ ನನ್ನ ಮಗನಿಗೆ
ಯಾಕೋ ಇದು? ಇಟ್ಕೋ ಅದನ್ನ ಸರ್ಟಿಫಿಕೇಟು.
ಹಿಂಗ್ ಇಟ್ಕೊಂಡು ಫೋಟೋ ತೆಗ್ಸ್ಕೊಂಡೆ.
ಅದ್ರ ನೆಕ್ಸ್ಟ್ ಡೇ ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಬಂದು ಇಪ್ಪತ್ತೆರಡನೇ ತಾರೀಕು. ಇದು ಆಲ್ಮೋಸ್ಟ್ ತುಂಬ ದಿನ ಲೇಟಾಗಿ ಬಂದಿದೆ ವಿಡಿಯೋ ಇದು. ಸೊ ಇವತ್ತು ಅಯೋಧ್ಯೆಯಲ್ಲಿ ರಾಮ ಮಂದಿರ ಓಪನ್ ಆಗುವಂಥ ದಿನ, ಐನೂರು ವರ್ಷಗಳ ಒಂದು ಇದು ಅಂತಲೇ ಹೇಳ್ಬೋದು. ತುಂಬ ತುಂಬ ಖುಷಿಯಾಗತ್ತೆ ಕೇಳಿದ್ರೆ. ಸೊ ಹಾಗೆ ಇಲ್ಲೇ ಉಳ್ಕೊಂಡಿದ್ದೆ, ಟೈಮ್ ಆಗಿತ್ತು ಅಂತೇಳಿ. ಸೊ ಇವತ್ತು ನಮ್ಮಮ್ಮಂದೇ ಸ ಬಟ್ಟೆ ಏನೂ ತೊಗೊಂಡು ಬಂದಿರಲಿಲ್ಲ, ನಮ್ಮಮ್ಮಂದೇ ಸ್ಯಾರಿ ವೇರ್ ಮಾಡಿದ್ದೆ. ಸಿಕ್ಕಾಪಟ್ಟೆ ಲೂಸ್ ಅಂದರೆ ಲೂಸ್ ಇತ್ತು, ಎಲ್ಲ ಪಿನ್ ಹಾಕ್ಕೊಂಡು ಹೆಂಗೋ ವೇರ್ ಮಾಡಿಕೊಂಡೆ. ನಮ್ಮಮ್ಮ ಇವತ್ತೇನಾದರೂ ಸ್ವೀಟ್ ಮಾಡಬೇಕಲ್ವ, ಇವತ್ತು ಹಬ್ಬನೇ ಅಲ್ವಾ ನಮಗೆಲ್ಲ, ಹಾಗಾಗಿ ಇವತ್ತು ಏನು ಮಾಡಿದರು ಅಂತ ಹೇಳಿದ್ರೆ ಎದ್ದೋಳಿಗೆ ಮಾಡಿದರು. ಸೊ ಎದ್ದೋಳಿಗೆ ಮತ್ತು ಇನ್ನು ಮಾಮೂಲಿ ಅನ್ನ ಸಾಂಬಾರು ಕೋಸಂಬರಿ ಆ ಥರದ್ದೆಲ್ಲ ಮಾಡಿದರು. ಇವತ್ತು ನಮ್ಮ ಅಣ್ಣ ನಮ್ಮ ಅತ್ತಿಗೆನೂ ಕೂಡ ಬರ್ತೀನಿ ಅಂತ ಹೇಳಿದ್ರಲ್ಲ, ಹಾಗಾಗಿ ಸೊ ಅವ್ರ ಮನೆ ಪುಟ್ಟು ದೇವ್ರ ಗೂಡಿದು. ಸೊ ಪೂಜೆನೂ ಎಲ್ಲ ಮಾಡಿದಾಯಿತು. ಆಲ್ಮೋಸ್ಟು ಅಡುಗೆ ಮಾಡೋ ಟೈಮಲ್ಲಿ ಕರೆಂಟ್ ಹೊರಟೋಗ್ಬಿಟ್ಟಿತ್ತು. ಹಂಗಾಗಿ ಸಾಂಬಾರು ಖಾರ ರುಬ್ಬಬೇಕಾಗಿತ್ತು, ಕರೆಂಟ್ ಹೊರಟೋಯ್ತು. ಸದ್ಯಕ್ಕೆ ಹೆಂಗೆಂಗೋ ಮಾಡಿ ಎಡೆ ಎಲ್ಲ ಮಾಡಿದ್ದಾದಮೇಲೆ ಕರೆಂಟ್ ಬಂತು. ಮತ್ತೆ ತಿರ್ಗಾ ಇನ್ನೊಂದು ಸರಿ ಹಾಕಿ ಮಾಡಿದ್ದು. ಇವಾಗ ಇದು ಎದ್ದೋಳಿಗೆ ರೆಸಿಪಿ ಆಲ್ಮೋಸ್ಟ್ ನಾನು ತುಂಬ ಹಿಂದೆ ವೀಡಿಯೋ ಶೇರ್ ಮಾಡಿದ್ದೀನಿ. ಸೊ ಸಾಮಾನ್ಯ ತುಂಬ ಜನಕ್ಕೆ ಎದ್ದೋಳಿಗೆ ಅಂದರೆ ಗೊತ್ತಿರಲ್ಲ, ನಮ್ಮ ಕಡೆ ಎಲ್ಲ ತುಂಬ ಗೊತ್ತಿರತ್ತೆ ಎದ್ದೋಳಿಗೆ ಅಂದರೆ. ಸೇಮ್ ಚಪಾತಿ ಹಿಟ್ಟೆಲ್ಲ ಹೆಂಗೆ ಕಲಿಸ್ತೀವಿ, ಉಪ್ಪು ಹಾಕ್ದಂಗೆ ಕಲಸಿಡಬೇಕು. ಸೊ ಕಲಸಿಟ್ಟು ಇದೇ ಥರ ಚಪಾತಿನ ಸುಡಬೇಕು. ಸುಟ್ಬಿಟ್ಟು ಬೆಲ್ಲದ ಪಾಕ ಮಾಡಿಟ್ಕೋಬೇಕು ನಾವು. ಒಂದೆಳೆ ಪಾಕ ಬರುತ್ತಲ್ಲ ಬೆಲ್ಲದ, ಆ ಥರ ಒಂದೆಳೆ ಪಾಕ ಮಾಡ್ಕೊಂಡು. ಸೊ ಇದು ನೋಡಿ ನಮ್ಮಮ್ಮ ಇಲ್ಲಿ ಎದ್ದುತ್ತಾ ಇದ್ದಾರೆ. ಈ ಥರ ಪಾಕದಲ್ಲಿ ನೀಟಾಗಿ ಎತ್ಕೊಂಡ್ಬಿಟ್ಟು ಅದಕ್ಕೆ ನಾವು ಸ್ವಲ್ಪ ಕಡಲೆ ಮತ್ತು ಸ್ವಲ್ಪ ಎಳ್ಳು ಪುಡಿ, ಆಮೇಲೆ ಕಾಯಿ ತೆಂಗಿನಕಾಯಿ ತುರಿ ಇದಿಷ್ಟನ್ನು ಹಾಕಿ ನಾಲ್ಕು ಫೋಲ್ಡ್ ಮಾಡಿ ಇಡೋದು. ಸೊ ಸ್ವಲ್ಪ ಬೆಲ್ಲದ ಪಾಕ ಜಾಸ್ತಿ ಇತ್ತು ಅಂತ ಹೇಳಿದ್ರೆ ಸಖತ್ತಾಗಿರುತ್ತೆ ಟೇಸ್ಟು. ಇದು ಎದ್ದೋಳಿಗೆ ಅಂತ ಹೇಳ್ತೀವಿ ನಾವು. ಹಾಲೋಳಿಗೆ ಆ ಥರದ್ದೆಲ್ಲ ಮಾಡ್ತಾರೆ, ಬಟ್ ಇದು ಓಕೆ, ತಿನ್ಬೋದು, ಇದು ಚೆನ್ನಾಗಿರುತ್ತೆ. ಸೊ ಹಾಗೆ ಕೋಸಂಬರಿ, ಅನ್ನ, ಸಾಂಬಾರು ಮತ್ತು ಇದು ಚಿತ್ರಾನ್ನ ಕೂಡ ಮಾಡಿದರು. ಇದ್ರ ಜೊತೆ ಹಲಸಿನ ಹಣ್ಣು ಕೂಡ ಇತ್ತು, ಅರ್ಧ ಎತ್ತಿಟ್ಟಿದ್ರು. ಸೊ ಅವತ್ತು ಬೆಳಗ್ಗೆ ಕಟ್ ಮಾಡಿದಂಥದ್ದು. ಸೊ ತುಂಬ ಲೇಟಾಗಿ ವಿಡಿಯೋ ಹಾಕ್ತಾಯಿದ್ದೀನಿ ಇದನ್ನು. ಸೊ ಏನೂ ಅಂದ್ಕೋಬೇಡಿ. ವಿಡಿಯೋ ಶೇ ತುಂಬ ವಿಡಿಯೋಗಳಿದೆ, ಬಟ್ ಎಡಿಟ್ ಮಾಡಿ ಅಪ್ಲೋಡ್ ಮಾಡಲಿಕ್ಕೆ ಇಲ್ಲಿ ನಮಗೆ ಸಿಕ್ಕಾಪಟ್ಟೆ ನೆಟ್ವರ್ಕ್ ಇಶ್ಯೂ ಆಗ್ತಿದೆ ನನಗೆ. ಬರೀ ಹತ್ತು ಹನ್ನೊಂದು ನಿಮಿಷ, ಹನ್ನೆರಡು ನಿಮಿಷ, ಲಾಸ್ಟ್ ಅಂದರೆ ತರ್ಟೀನ್ ಮಿನಿಟ್ಸ್ ಅಷ್ಟೇ ವಿಡಿಯೋ ಅಪ್ಲೋಡ್ ಮಾಡೋಕೆ ಆಗ್ತಾ ಇರೋದು. ಸೊ ಟೈಮ್ ಸರಿ ಹೋಗ್ತಾನೆ ಇಲ್ಲ ಇಲ್ಲಿ ಅಪ್ಲೋಡ್ ಮಾಡೋಕೆ, ಆ ಥರ ಆಗ್ತಿದೆ. ತುಂಬ ಸ್ಲೋ ಅಂದರೆ ಸ್ಲೋ ಇದೆ ನೆಟ್ವರ್ಕು. ಸೊ ಇವಾಗ ಆಲ್ಮೋಸ್ಟ್ ಟೈಮು ಎರಡರಿಂದ ಎರಡೂವರೆ ಆಗಿತ್ತು. ನಮ್ಮ ಮನೆಯವ್ರು ಇವಾಗ ಬಂದರು ಊರಿಂದ. ತೋಟದಲ್ಲಿ ಬೋರು ಏನೋ ಇದಾಗಿತ್ತು ಅಂತ ಹೇಳಿ ಎತ್ತಿಸಿ ಇಳಿಸಿ ಇವಾಗ ಬಂದರು. ಸೊ ಬೆಳಗ್ಗೆಯಿಂದ ಏನೂ ತಿಂದಿರಲಿಲ್ಲ, ಹಾಗಾಗಿ ಅವ್ರು ಬಂದ್ರಲ್ಲ ಊಟ ಹಾಕ್ಕೊಡ್ತಾ ಇದ್ದೆ ನಾನು. ಸೊ ನಾವು ಇನ್ನೇನು ಹೊರಡೋಣ ಊರಿಗೆ ಅಂತ ಹೇಳಿ. ಹಲಸಿನ ಹಣ್ಣು ಅಷ್ಟೇ, ನಮ್ಮ ತೋಟದ ಮರದ ತೋಟದಲ್ಲಿರುವಂಥ ಹಲಸಿನ ಹಣ್ಣು ಸಿಕ್ಕಾಪಟ್ಟೆ ಟೇಸ್ಟ್ ಅಂದರೆ ಟೇಸ್ಟ್ ಇದೆ, ಸಖತ್ತಾಗಿದೆ ಹಲಸಿನ ಹಣ್ಣು. ಸೊ ಹಾಗೆ ಅವ್ರಿಗೂ ಎಲ್ಲಾದರೂ ಹಾಕ್ಕೊಡ್ತಾ ಇದ್ದೆ. ಸೊ ತುಂಬಾ ಚೆನ್ನಾಗಿರುತ್ತೆ. ಸೊ ನೀವೆಲ್ಲ ಎದ್ದೊಳಗೆ ಮಾಡ್ತೀರೋ ಇಲ್ವೋ ನನಗೆ ಗೊತ್ತಿಲ್ಲ. ಅದರಲ್ಲಿ ಅರ್ಧ ಜನಕ್ಕೆ ಗೊತ್ತಿರುತ್ತೆ, ಅರ್ಧ ಜನಕ್ಕೆ ಗೊತ್ತಿರಲ್ಲ. ಯಾಕೆಂದರೆ ಆಲ್ಮೋಸ್ಟ್ ನನಗಿದು ಬ್ಯಾಂಗ್ಳೂರೆಲ್ಲ ನಾನು ಕೇಳಿರೋ ಮಟ್ಟಿಗೆ ಇದು ನನಗೆ ಗೊತ್ತೇ ಇಲ್ಲ ರೆಸಿಪಿ ಅಂತ ಹೇಳ್ತಾರೆ. ಹಾಗಾಗಿ ಯಾರಿಗೆ ಗೊತ್ತಿದೆ ಯಾರಿಗೆ ಗೊತ್ತಿಲ್ಲ ಅಂತ ಗೊತ್ತಿಲ್ಲ. ಸೊ ಗೊತ್ತಿದ್ದರೆ ಒಂದ್ಸರಿ, ಗೊತ್ತಿಲ್ಲ ಅಂದರೆ ಒಂದ್ಸರಿ ಟ್ರೈ ಮಾಡಿ ಅಂತ ಹೇಳ್ತೀನಿ. ಸೊ ಚಿತ್ರಾನ್ನ ಕೂಡ ತುಂಬ ಚೆನ್ನಾಗಿತ್ತು, ಹಾಗೆ ಕೊಚ್ಚುಂಡಿ ಕೂಡ ಇತ್ತು, ಮತ್ತು ಉದ್ದಿನ ಹಪ್ಪಳ. ಇದಿಷ್ಟು ಇವತ್ತು ನಮ್ಮ ಇವತ್ತು ರಾಮ ಇವತ್ತು ನಮಗೆ ಹಬ್ಬ ಅಂತಲೇ ಹೇಳ್ಬೋದು. ಸೊ ಇವತ್ತೊಂಥರ ರಾಮನವಮಿ ಅಂತಲೇ ಹೇಳ್ಬೋದು ಇದು. ಸೊ ಹಂಗಾಗಿ ಇವತ್ತಿನ ಸ್ಪೆಷಲ್ ಇದು ಅಂತ ಹೇಳ್ತೇನೆ. ಸೊ ಫೈನಲ್ ಆಗಿ ಊಟ ಎಲ್ಲ ಮಾಡಿದಾದಮೇಲೆ ನಾವು ಊರಿಗೆ ಹೊರಟ್ವಿ. ಊರಿಗೆ ಹೋದ್ಮೇಲೆ ನಾನು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ.
ಈಗ ಸಂಜೆ ಮನೆಗೆ ಬಂದ್ವಿ ನಮ್ಮ ಮನೆಗೆ. ಅಲ್ಲಿಂದ ಬಂದ ತಕ್ಷಣ ಬೇಗ ಬೇಗ ಕಸ ಗುಡಿಸ್ಬಿಟ್ಟು ಬಾಗಿಲಿಗೆ ನೀರು ಹಾಕಿ ಬೆಳಗ್ಗೆ ನಮ್ಮ ಮನೆಯವ್ರು ಪೂಜೆ ಮಾಡಿದರು. ಸೊ ಹಂಗಾಗಿ ಸಂಜೆ ಇವಾಗ ಕಸ ಗುಡಿಸಿ ಬಾಗಿಲಿಗೆಲ್ಲ ನೀರು ಹಾಕ್ಬಿಟ್ಟು ಇವಾಗ ಬಂದು ದೀಪ ಹಚ್ಚಿದ್ದೀನಿ. ಸೊ ನೋಡಿ ನಮ್ಮ ಮನೆ, ಪುಟ್ಟ ದೇವರ ಮನೆ. ಬಂದು ದೀಪ ಹಚ್ಚಿದ್ದೀನಿ. ಹೊರಗೆ ಹೊರಗಡೆ ಕೂಡ ಐದು ದೀಪ ಹಚ್ಚಿಟ್ಟಿದ್ದೀನಿ, ಮಣ್ಣಿನ ದೀಪ. ಸೊ ಅಮಾವಾಸ್ಯೆ ಅಮಾವಾಸ್ಯೆಗೆ ಪ್ರತಿ ಅಮಾವಾಸ್ಯೆಗೆ ದೇವರು ಊರಾಡತ್ತೆ ಇಲ್ಲಿ ಊರಲ್ಲಿ. ಸೊ ಪ್ರತಿ ಅಮಾವಾಸ್ಯೆಗೂ ಕೂಡ ನಾವು ಮನೆ ಹತ್ರ ದೇವರು ಬಂತು ಅಂತ ಹೇಳಿದ್ರೆ ಆರತಿ ಮಾಡ್ತೀವಿ. ಸೊ ಅದೇ ಥರನೇ ಇವತ್ತು ಕೂಡ ದೇವ್ರ ಉತ್ಸವ ಬಂದಿತ್ತು, ಬಟ್ ಇವತ್ತು ಆರತಿ ಮಾಡಲಿಕ್ಕೆ ಸಿಗಲಿಲ್ಲ. ಸೊ
ನಮ್ಮೂರು ದೇವರ ಉತ್ಸವ ಆಗಿತ್ತು. ಆಲ್ಮೋಸ್ಟ್ ಪ್ರತಿ ಅಮಾವಾಸ್ಯೆಗೂ ಕೂಡ ಹಾಗೆ ಮಾಡ್ತಾರೆ, ಕಟ್ಲೆ ಮಾಡ್ತಾರೆ ಊರಲ್ಲಿ. ಹಾಗಾಗಿ ಸೊ ಇವತ್ತು ಕೂಡ ಹಾಗೆ ಮೆರವಣಿಗೆ ಎಲ್ಲ ಆಗಿತ್ತು. ನನಗೆ ರಾಮಂದು ಉತ್ಸವ ಬರುತ್ತೆ ಅಂತ ಗೊತ್ತಿರಲಿಲ್ಲ. ಸೊ ಅದು ಹೆಚ್ಚು ಕಡಿಮೆ ಒಂದು ಎಂಟು ಗ ಏಳುವರೆ ಎಂಟು ಗಂಟೆಗೇನೋ ಉತ್ಸವ ಬಂತು. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು, ಸಖತ್ತಾಗಿತ್ತು ನೋಡೋಕ್ಕೆ.
ಫ್ಲಾಶ್ ಆಫ್ ಮಾಡ್ಬೇಕಾ?
ಸೊ ನೋಡಿ, ನೀವು ನೋಡ್ತಾ ಇದ್ದೀರಾ ಇವಾಗ ಎಲ್ಲಿ ನೋಡಿದ್ರು ಬರೀ ಕೇಸರಿ ಕಲ್ಲರೇ ಕಾಣಿಸ್ತಾ ಇದೆ. ಸೊ ಇದು ಎಷ್ಟು ಒಂಥರ ನೋಡೋಕ್ಕೆ ಚೆಂದ ಅನಿಸುತ್ತೆ. ಸೊ ಮಕ್ಕಳೆಲ್ಲ ಹಾಗೆ ಆ ಕಚ್ಚೆ ಪಂಚೆ ಉಟ್ಕೊಂಡು ಅವು ಮಕ್ಕಳಿಗೆಲ್ಲ ತುಂಬ ಟ್ರೈನಿಂಗ್ ಕೊಟ್ಟಿದ್ದರು, ಬಟ್ ಇದಕ್ಕೆ ಅಂತ ನಮಗೆ ಗೊತ್ತಿರಲಿಲ್ಲ. ಸೊ ಹಾಗೆ ಆರತಿ ಮಾಡೋಣ ಅಂತೇಳಿ ನಾನು ಒಂದು ತೆಂಗಿನಕಾಯಿ ಒಡ್ಕೊಂಡು ಬಾಳೆಹಣ್ಣು ಯಾವತ್ತೂ ತೊಗೊಂಡು ಬಂದಿರಲಿಲ್ಲ ನಾನು, ನನಗೆ ಈ ಥರ ಅಂತ ಗೊತ್ತಿರಲಿಲ್ಲ. ಹಾಗಾಗಿ ಸೊ ದೇವ್ರ ದೀಪ ಮತ್ತು ಇದು ಊದ್ಬತ್ತಿ, ಕ ಗೆಜ್ಜೆ ಬತ್ತಿ ಎಲ್ಲ ಇಟ್ಕೊಂಡಿದ್ದೆ. ಸೊ ಬಂದ ತಕ್ಷಣ ಆರತಿ ಮಾಡೋಣ ಅಂತೇಳಿ ಪೂಜೆ ಮಾಡಿಕೊಡ್ತಾರೆ, ಬಟ್ ನಾವೇ ಹೋಗಿ ಆರತಿ ಮಾಡೋಣ. ಈ ಉತ್ಸವ ಎಷ್ಟು ಚೆನ್ನಾಗಿ ಕಾಣಿಸ್ತದೆ ಅಲ್ವಾ? ದೇವ್ರ ಫೋಟೋ ಇಟ್ಟಿದ್ದಾರೆ ರಾಮ ಲಕ್ಷ್ಮಣ ಸೀತೆದು. ಸೊ ಅದಕ್ಕೆ ಬಾಳೆ ದಿಂಡು ಬರುತ್ತಲ್ಲ, ಅದರದ್ದೆಲ್ಲ ಡೆಕೋರೇಷನ್ ಈ ಥರ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ನೋಡೋಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಇದು ಪ್ರತಿಯೊಬ್ಬರು ಪ್ರತಿಯೊಬ್ಬ ಭಾರತೀಯರ ಕರ್ತವ್ಯ ಅಂತಲೇ ಹೇಳ್ಬೋದು. ಸೊ ಇದು ನಮ್ಮ ಎಷ್ಟೋ ವರ್ಷದ ಕನಸು ಅಂತಲೇ ಹೇಳ್ಬೋದು. ಸೊ ಮತ್ತೊಮ್ಮೆ ಜೈ ಶ್ರೀರಾಮ್ ಅಂತ ಹೇಳ್ತಾ ಈ ವಿಡಿಯೋ ನೋಡೋದಕ್ಕೆ ತುಂಬ ತುಂಬ ಧನ್ಯವಾದಗಳು. ಸಿಗ್ತೀನಿ ಮತ್ತೆ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.